Welcome back to Job Notification with ನಾಲೆಡ್ಜ್ಗೆ ಸ್ನೇಹಿತರೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎನ್ ಎಲ್ ಸಿ ಇಂಡಿಯಾದಲ್ಲಿ, ಅಂದರೆ ನೈವೇಲಿ ಲಿಗ್ನೈಟ್ ಕಾರ್ಪೊರೇಷನ್ ಲಿಮಿಟೆಡಲ್ಲಿ ಒಟ್ಟು ನೂರ ಅರವತ್ತೇಳು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ಇದೊಂದು ನವರತ್ನ public sector. Annual turn over ಬಂದು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಕೋಟಿ ಇದ್ದಾವೆ. ಓಕೆ, ನಂಬರ್ ಆಫ್ ಪೋಸ್ಟ್ ಬಂದು ನೋಡಿ, ನೂರ ಅರವತ್ತೇಳು ಹುದ್ದೆಗಳಿದ್ದಾವೆ. ಡಿಸಿಪ್ಲಿನ್ ಬಂದು ಮೆಕ್ಯಾನಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇದರಲ್ಲಿ ನೋಡಿ, ಥರ್ಮಲ್ ಪವರ್ ಸ್ಟೇಷನ್ ರಿನ್ಯೂವಬಲ್ ಎನರ್ಜಿಯಲ್ಲಿ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ಅನ್ರಿಸರ್ವ್ ಕ್ಯಾಟಗರಿ ಹದಿನಾಲ್ಕು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಮೂರು, ಒ ಬಿ ಸಿ ಒಂಬತ್ತು, ಎಸ್ ಸಿ ಐದು, ಎಸ್ ಟಿ ಮೂರು. ಸೊ ಟೋಟಲ್ ಮೂವತ್ತ್ನಾಲ್ಕು ಹುದ್ದೆಗಳಿದ್ದಾವೆ. ಎಲೆಕ್ಟ್ರಿಕಲಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು, ಹದಿನೆಂಟು ಹುದ್ದೆಗಳಿದ್ದಾವೆ. ಸಿವಿಲಲ್ಲಿ ಹದಿನೈದು ಹುದ್ದೆಗಳಿದ್ದಾವೆ. ಕಂಟ್ರೋಲ್ ಆ್ಯಂಡ್ ಇನ್ಸ್ಟ್ರುಮೆಂಟೇಷನಲ್ಲಿ ಒಟ್ಟು ಹತ್ತು ಹುದ್ದೆಗಳು. ಇದು ಬಂದು ಥರ್ಮಲ್ ಪವರ್ ಸ್ಟೇಷನಲ್ಲಿ. ಓಕೆ, ಹಾಗೆಯೇ ಮೈನ್ಸ್ ಆ್ಯಂಡ್ ಅಲೈಡ್ ಸರ್ವಿಸಸ್ಸಲ್ಲಿ ಸೊ ಟೋಟಲಾಗಿ ಮೆಕ್ಯಾನಿಕಲಲ್ಲಿ ಐವತ್ತು ಹುದ್ದೆಗಳಿದ್ದಾವೆ. ಓಕೆ, ಕ್ಯಾಟಗರಿ ವೈಸ್ ಕೂಡ ಡಿವೈಡ್ ಮಾಡಿದ್ದಾರೆ ನೋಡಿ. ಅನ್ರಿಸರ್ವ್ ಕ್ಯಾಟಗರಿ ಇಪ್ಪತ್ತು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಐದು, ಒ ಬಿ ಸಿ ಹದಿನಾಲ್ಕು, ಎಸ್ ಸಿ ಏಳು, ಎಸ್ ಟಿ ನಾಲ್ಕು. ಸೊ ಟೋಟಲ್ ಐವತ್ತು. ಥರ್ಮಲ್ ಪ್ಲಸ್ ಮೈನ್ಸ್ ಇವೆರಡು ಸೇರಿಸಿ ಒಟ್ಟು ಎಂಬತ್ನಾಲ್ಕು ಹುದ್ದೆಗಳು ಆಗ್ತವೆ. ಓಕೆ, ಇದು ಎಲೆಕ್ಟ್ರಿಕಲ್ ಇಂಜಿನಿಯರ್ ಅವರಿಗೆ ಹದಿಮೂರು ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿ, ಸೊ ಟೋಟಲ್ ಮೂವತ್ತು ಹುದ್ದೆಗಳು. ಓವರಾಲ್ ನಲವತ್ತೆಂಟು ಹುದ್ದೆಗಳಿದ್ದಾವೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅವ್ರಿಗೆ. ಓಕೆ, ಮೈನ್ಸು ಪ್ಲಸ್ ಥರ್ಮಲ್ ಎರಡು ಸೇರಿ. ಸಿವಿಲ್ ಇಂಜಿನಿಯರ್ಗೆ ಹತ್ತು ಹುದ್ದೆಗಳು, ಸೊ ಟೋಟಲ್ ಇಪ್ಪತ್ತೈದು. ಹಾಗೆ ಇದು ಬಂದು ಕಂಟ್ರೋಲ್ ಆ್ಯಂಡ್ ಇನ್ಸ್ಟ್ರುಮೆಂಟೇಷನ್ ಅವ್ರಿಗೆ ಹತ್ತು ಹತ್ತು ಹುದ್ದೆಗಳು. ಸೊ ಟೋಟಲಾಗಿ ನೂರ ಅರವತ್ತೇಳು ಹುದ್ದೆಗಳಿದ್ದಾವೆ. ಓಕೆ, ಈ ಒಂದು ಕಂಪ್ನಿ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಪೋಸ್ಟಿಂಗೆಲ್ಲ ಹಾಕ್ತಾರೆ, ಅಲ್ಲಿ ಹೋಗಿ ನೀವು ವರ್ಕ್ ಮಾಡಬೇಕಾಗುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್ನ ಆಲ್ರೆಡಿ ಹೇಳ್ದೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಫುಲ್ ಅಥವಾ ಪಾರ್ಟ್ ಟೈಮ್ ಮಾಡಿರ್ತಕ್ಕಂಥವ್ರು ಯಾವ ಒಂದು ಡಿಸಿಪ್ಲಿನ್ ಕೊಟ್ಟಿದ್ದಾರೆ ಅದು ನೋಡ್ಕೊಂಡು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಹುದ್ದೆಗಳಿರೋದು ನೋಡಿ, mechanical engineering, electrical engineering, civil engineer ಅವ್ರಿಗೆ. ಓಕೆ, ಹಾಗೆಯೇ ಡಿಗ್ರಿ ಇನ್ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ ಅವ್ರಿಗೆ ಈ ಒಂದು ಹುದ್ದೆಗಳಿದ್ದಾವೆ. Applied electronics and instrumentation engineering. Okay, ಇದರಲ್ಲಿ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು ನೋಡಿ, sixty percent for unreserved category, economically weaker section, O B C ಅವರಿಗೆ, ಹಾಗೆಯೇ fifty percent for S C S ಟಿಗಿದೆ. Okay, ಈ ಒಂದು ಹುದ್ದೆಗಳಿಗೆ ನೀವು ನೋಡಿ, ಇದರಲ್ಲಿ S C S T reservation ಎಲ್ಲನೂ ಅವ್ರು ಮೆನ್ಷನ್ ಮಾಡಿದ್ದಾರೆ ಇದರಲ್ಲೇ. ಅಪ್ಪರ್ ಏಜ್ ಲಿಮಿಟ್ ಬಂದು unreserved category, economically weaker section ಅವರಿಗೆ ಮೂವತ್ತು, ಒ ಬಿ ಸಿ ಅವರಿಗೆ ಮೂವತ್ತ್ಮೂರು ವರ್ಷ ಇದೆ, ಎಸ್ ಸಿ ಅವರಿಗೆ ಮೂವತ್ತೈದು, ಎಸ್ ಟಿಗೆ ಮೂವತ್ತೈದು ಕೊಟ್ಟಿದ್ದಾರೆ. ಸೊ ಮತ್ತು ಅನ್ ರಿಸರ್ವೇಷನ್ ಏನಿರೋದಲ್ಲ, ಅವ್ರು ಆಲ್ರೆಡಿ ಮ್ಯಾಕ್ಸ್ ರಿಸರ್ವೇಷನ್ ಎಲ್ಲ ಇನ್ಕ್ಲೂಡ್ ಮಾಡಿ ಅವ್ರು ಕೊಟ್ಟಿದ್ದಾರೆ. ಓಕೆ, ಹಾಗೆಯೇ ಇಲ್ಲಿ ನೋಡಿ ಬಂದು ಇಂಡಕ್ಷನ್ ಸಿ ಟಿ ಸಿ ಬಂದು ಎಕ್ಸಿಕ್ಯೂಟಿವ್ ಟ್ರೈನಿ ಅವರಿಗೆ, okay, N L C I L join ಆಗಿ ಟ್ರೈನಿಂಗ್ ಪೀರಿಯಡ್ ಒನ್ ಇಯರ್ ಆಗಿರ್ತಕ್ಕಂಥವ್ರು ಅವ್ರಿಗೆ ಟ್ರೈನಿಂಗ್ ಪೀರಿಯಡ್ ಟೈಮಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಓಕೆ, ಪ್ಲೇಸ್ ಆಫ್ ಪೋಸ್ಟಿಂಗ್ ಬಂದು ನೋಡಿ ಅಲ್ಲಿ ಮೆನ್ಷನ್ ಮಾಡಿದರೆ ವರ್ಕ್ ಇನ್ ಎನಿ ಲೊಕೇಶನ್ ಅಂತ ಕೊಟ್ಟಿದ್ದಾರೆ. ಓಕೆ, ಹಾಗೆಯೇ ರಿಸರ್ವೇಷನ್ ಏಜ್ ರಿಲ್ಯಾಕ್ಸೇಷನ್ ಬಂದು upper age limit is relax five years, S C S ಟಿಗೆ ಫೈವ್ ಇಯರ್ಸ್ ಇದೆ, ಒ ಬಿ ಸಿ ಅವರಿಗೆ ತ್ರೀ ಇಯರ್ಸ್ ಇದೆ, ಪಿ ಡಬ್ಲ್ಯೂ ಬಿ ಡಿ ಅವರಿಗೆ ಟೆನ್ ಇಯರ್ಸ್ ಇದೆ. ಓಕೆ, ಹಾಗೆಯೇ ಈ ಒಂದು ಹುದ್ದೆಗಳಿಗೆ ಯಾವ ರೀತಿ ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ ಅಂತ ಅಂದರೆ ನೋಡಿ, ಮೆಥಡ್ ಆಫ್ ಸೆಲೆಕ್ಷನ್ ಬಂದು ನೀವು ಗೇಟ್ ಎಕ್ಸಾಮ್ಸ್ ತೊಗೊಂಡಿರ್ತೀರ, ಆ ಒಂದು ಸ್ಕೋರ್ ಕನ್ಸಿಡರ್ ಮಾಡ್ತಾರೆ. ಸರ್ವೀಸ್ ಆ್ಯಂಡ್ ಅಗ್ರಿಮೆಂಟ್ ಬಾಂಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರ್ವಿಸ್ ಬಂದು ನೋಡಿ ಇಲ್ಲಿ ಮಿನಿಮಮ್ ಪೀರಿಯಡ್ ಬಂದು ತ್ರೀ ಇಯರ್ಸ್ ಓಕೆ ಕೇಳಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ ಇಲ್ಲಿ ಮೂರು ಲಕ್ಷ ಅಂತ ಸರ್ವಿಸ್ ಅಗ್ರಿಮೆಂಟ್ ಬಾಂಡ್ ಕೊಟ್ಟಿದ್ದಾರೆ, ಮೂರು ಲಕ್ಷ. ಓಕೆ, ಸರ್ವಿಸ್ ಆದಮೇಲೆ ಪೇಮೆಂಟ್ ಆಫ್ ಅಪ್ಲಿಕೇಶನ್ ಫೀಸ್ ಬಂದು ನೋಡಿ ಇಲ್ಲಿ unreserved category, economically weaker section, O B C ಕ್ಯಾಂಡಿಡೇಟ್ಸ್ಗೆ application fees ಬಂದು five hundred rupees, processing fees ಬಂದು ಮುನ್ನೂರ ಐವತ್ನಾಲ್ಕು ಇನ್ ಇನ್ ಮುನ್ನೂರ ಐವತ್ನಾಲ್ಕು including G S T. So total fees ಬಂದು ಎಂಟುನೂರ ಐವತ್ನಾಲ್ಕು ರೂಪಾಯಿ. S C, S T, P W B D, ex service ಮ್ಯಾನ್ಗೆಲ್ಲ ಯಾವುದೇ ರೀತಿಯಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಬಟ್ ಪ್ರೊಸೆಸಿಂಗ್ ಫೀಸ್ ಬಂದು ಮುನ್ನೂರ ಐವತ್ನಾಲ್ಕು ರೂಪಾಯಿ ಅಷ್ಟು ಮಾತ್ರ ಇರುತ್ತೆ ಅವ್ರಿಗೆ. ಓಕೆ, ಈ ಒಂದು ಹುದ್ದೆಗಳಿಗೆ ನೋಡಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. Proof of date of birth, Aadhaar card, ನಿಮ್ಮ education qualification, GATE score card, so ಎಲ್ಲ ರೀತಿಯಾದಂಥ ರಿಸರ್ವೇಷನ್ ನೋಡ್ತಾ ಇದ್ರೆ ರಿಸರ್ವೇಷನ್ ಕ್ಯಾ ಡಾಕ್ಯುಮೆಂಟ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ನೋಡಿ ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇನ್ನೂ ತುಂಬಾ ಟೈಮ್ ಇದೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.